ಫ್ಯಾಮಿಲಿ ವೀಕಲ್ಲಿ ಉತ್ತಮ ಮತ್ತು ಕಳಪೆ ಯಾರು, ಇದರ ಬಗ್ಗೆನೇ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಈ ವಾರ ಫ್ಯಾಮಿಲಿ ವೀಕ್ ಇತ್ತು. ಬಿಗ್ ಬಾಸ್ ಮನೆಯಲ್ಲಿ ಆಲ್ಮೋಸ್ಟ್ ಎಲ್ಲರ ಫ್ಯಾಮಿಲಿಯವರು ಕೂಡ ಬಂದು ಹೋಗಿದ್ದಾರೆ, ಬರಲೇಬೇಕು ಕೂಡ. ಸೊ ಈಗಾಗಲೇ ಬಂದು ಹೋಗಿದ್ದಾರೆ. ಹಾಗೇನೆ ಇವತ್ತು ಮಾಳು ಅವರ ಫ್ಯಾಮಿಲಿ ಒಂದು ಬರೋದು ಬಾಕಿ ಇದೆ. ಸೊ ಅವ್ರ ಫ್ಯಾಮಿಲಿ ಕೂಡ ಬರುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಹಾಗೇನೆ ಉಳಿದಂತಹ ಎಲ್ಲ ಸ್ಪರ್ಧಿಗಳ ಮನೆಯವರು ಕೂಡ ಬಂದು ಹೋಗಿದ್ದು. ಇಲ್ಲಿ ಸಖತ್ ಡಿಸಪಾಯಿಂಟ್ ಆಗಿರೋದು ಕಾವ್ಯ ಅವರಿಗೆ. ಅವರ ಫ್ಯಾಮಿಲಿಯವರು ಬಂದಂತಹ ಸಮಯದಲ್ಲಿ ಆದಂತಹ ಒಂದು ಎಡವಟ್ಟಿಂದಾಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕೂಡ ಹೋಗಬೇಕಾದಂತಹ ಸಿಚುವೇಶನ್ ಎದುರಾಯಿತು. ಸೊ ಫ್ಯಾಮಿಲಿ ವೀಕ್ ಮುಕ್ತಾಯ ಆಗತ್ತೆ. ಇವಾಗ ಫ್ಯಾಮಿಲಿ ವೀಕ್ ಮುಕ್ತಾಯ ಆಗ್ತಾ ಇದ್ದ ಹಾಗೇನೆ ಕ್ಯಾಪ್ಟನ್ಸಿ ಆಗುತ್ತೆ. ಕ್ಯಾಪ್ಟನ್ಸಿಲಿ ಯಾರು ಕ್ಯಾಪ್ಟನ್ ಆಗಿದ್ದಾರೆ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ. ಹಾಗೇನೆ ಇವಾಗ ಉತ್ತಮ ಮತ್ತೆ ಕಳಪೆ ಇದರ ಸಮಯ. ಸೊ ಈ ವಾರ ಉತ್ತಮ ಮತ್ತೆ ಕಳಪೆ ಯಾರಿಗೆ ಸಿಗುತ್ತೆ? ಸೊ ಓವರ್ ಆಲ್ ಆಗಿ ನೋಡೋದಾದ್ರೆ ಇಲ್ಲಿ ಸ್ಪರ್ಧಿಗಳ ಮನೆಯವ್ರು ಬಂದವರೆಲ್ಲರೂ ಕೂಡ ಜಾಸ್ತಿ ಜನ ಇಷ್ಟಪಟ್ಟಿದ್ದು ಗಿಲ್ಲಿ ಅವರನ್ನೇ. ಗಿಲ್ಲಿ ಅವರನ್ನ ತುಂಬಾ ಜನ ಇಷ್ಟಪಡ್ತಾ ಇದ್ರು. ಕ್ಯಾಪ್ಟನ್ಸಿಲಿ ಕೂಡ ಅವ್ರ ಹೆಸರನ್ನೇ ತೆಗೆದುಕೊಳ್ತಾ ಇದ್ರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಎಲ್ಲಾ ವಿಷಯವನ್ನ ಕನ್ಸಿಡರ್ ಮಾಡಬೇಕು ಅನ್ನೋದಾದ್ರೆ ಯಾವ ವಿಷಯ ಅಂತ ಕನ್ಸಿಡರ್ ಮಾಡ್ತೀರಾ? ಆ ರೀತಿಯಾಗಿದೆ. ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಕಳಪೆ ಕೊಡೋದಕ್ಕಾಗ್ಲಿ ಉತ್ತಮ ಕೊಡೋದಕ್ಕಾಗ್ಲಿ ಒಂದು ಪ್ರಾಪರ್ ಆಗಿರೋ ರೀಸನ್ಗಳೇ ಇಲ್ಲ. ಹಳೆಯ ಒಂದು ಕಾರಣಗಳನ್ನ ತೆಗೆದುಕೊಂಡು ಅದೇ ರೀಸನ್ ಅನ್ನ ಕೊಡಬೇಕು ಬಿಟ್ರೆ ಈ ವಾರ ಯಾವುದೇ ರೀತಿಯಾಗಿ ಅಂತಹ ಕಾರಣಗಳಂತೂ ಇಲ್ವೇ ಇಲ್ಲ. ಸೊ ಹೀಗಾಗಿ ಬಿಗ್ ಬಾಸ್ ಈ ವಾರ ಉತ್ತಮ ಮತ್ತೆ ಕಳಪೆಯನ್ನ ಕ್ಯಾನ್ಸಲ್ ಮಾಡ್ತಾರೆ, ಆಲ್ಮೋಸ್ಟ್ ಕ್ಯಾನ್ಸಲ್ ಮಾಡ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಂತಂದ್ರೆ ಈ ವಾರ ಫ್ಯಾಮಿಲಿ ಅವ್ರು ಬರ್ಬೇಕಾ, ಹಾಗೇನೆ ಕ್ಯಾಪ್ಟನ್ಸಿ ಟಾಸ್ಕ್ ಬೇರೆ ಇರುತ್ತಾ, ಅದ್ರಲ್ಲಿ ಒಬ್ರು ಕ್ಯಾಪ್ಟನ್ ಬೇರೆ ಆಗ್ತಾರಾ. ಸೊ ಅದರಲ್ಲೇ ಎಪಿಸೋಡ್ ಮುಗಿದೋಗುತ್ತೆ, ನಾಳೆನೇ ವಾರಾಂತ್ಯದ ಎಪಿಸೋಡ್. ಮತ್ತು ಉತ್ತಮ ಕಳಪೆ ಪ್ರೊಸೀಜರ್ ಮಾಡೋದಕ್ಕೆ ಅಲ್ಲಿ ಟೈಮೇ ಇಲ್ಲ, ಇದರ ಒಂದು ವಿಷಯ. ಮತ್ತೆ ಈ ವಾರ ಫ್ಯಾಮಿಲಿ ವೀಕ್ ಆಗಿರೋದ್ರಿಂದ ಸೊ ಉತ್ತಮ ಕಳಪೆ ಮಾಡುವಂತಹ ಅವಶ್ಯಕತೆನೇ ಬರಲ್ಲ. ಫ್ಯಾಮಿಲಿ ವೀಕಲ್ಲಿ ಉತ್ತಮ ಕಳಪೆ ಆಲ್ಮೋಸ್ಟ್ ಇರಲ್ಲ. ಸೊ ಹೀಗಾಗಿ ಈ ವಾರ ಕೂಡ ಉತ್ತಮ ಮತ್ತೆ ಕಳಪೆ ಇರಲ್ಲ. ಆದ್ರೆ ನಿಮ್ಮ ಪ್ರಕಾರ ಈ ವಾರ ಉತ್ತಮ ಮತ್ತೆ ಕಳಪೆ ಇದ್ರೆ ಯಾರಿಗೆ ಉತ್ತಮ ಕೊಡಬೇಕು, ಯಾರಿಗೆ ಕಳಪೆ ಕೊಡಬೇಕು, ಅದನ್ನ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ಫಾರ್ಮೇಶನ್ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.